ತಮಿಳುನಾಡಿನ ಕರಾವಳಿಗೆ ಫೆಂಗಲ್ ಆಘಾತ. ಇನ್ನು ಈ ಚಂಡಮಾರುತ ಅತಿ ಹೆಚ್ಚು ಪ್ರಮಾಣದಲ್ಲಿ ಬರೋದ್ರಿಂದಾಗಿ ಮಳೆಯ ರಭಸ ಕೂಡ ಹೆಚ್ಚಾಗಲಿದೆ. ಚೆನ್ನೈನಲ್ಲಿ ಭಾರೀ ಮಳೆಗೆ ರಸ್ತೆಗಳು ಸಂಪೂರ್ಣವಾಗಿ ಜಲಾವೃತವಾಗ್ತಿದ್ದಾವೆ. NDRF ಹಾಗೂ SDRF ಸಿಬ್ಬಂದಿ ಸರ್ವ ರೀತಿಯಲ್ಲೂ ಸನ್ನದ್ಧಗೊಂಡಿದ್ದಾರೆ. ಚೆನ್ನೈನ ಕೆಲ ಭಾಗಗಳಲ್ಲಿ ತೀವ್ರ ಜಲಾವೃತ ಕೂಡ ಉಂಟಾಗಿದೆ. ಬಂಗಾಳಕೊಲ್ಲಿಯಲ್ಲಿ ಫೆಂಗಲ್ ಚಂಡಮಾರುತ ಶನಿವಾರ ಉತ್ತರ ತಮಿಳುನಾಡು, ಪುದುಚೇರಿ ಕರಾವಳಿಯ ನಡುವೆ ವಾಯುಭಾರ ಕುಸಿತ ಉಂಟಾಗಲಿದ್ದು, ಗಾಳಿಯ ವೇಗ 90 ಕಿಲೋಮೀಟರ್ ವೇಗದಲ್ಲಿದೆ. ಭಾರತೀಯ ಹವಾಮಾನ ಇಲಾಖೆ ಇತ್ತೀಚೆಯ ವರದಿಯ ಪ್ರಕಾರ ಫೆಂಗಲ್ ಕಳೆದ 6 ಗಂಟೆಗಳಲ್ಲಿ ಉತ್ತರ ವಾಯುವ್ಯಕ್ಕೆ 12 ಕಿಲೋಮೀಟರ್ ವೇಗದಲ್ಲಿ, ಪುದುಚೇರಿಯ ಪೂರ್ವಕ್ಕೆ 150 ಕಿಲೋಮೀಟರ್ ಹಾಗೂ ಚೆನ್ನೈನಿಂದ 140 ಕಿಲೋಮೀಟರ್ ವೇಗದಲ್ಲಿ ಆಗ್ನೇಯದಿಂದ ಕೇಂದ್ರೀಕೃತವಾಗಿತ್ತು. ನೋಡಿ, ಅಪಾರ ಪ್ರಮಾಣದ ಫೆಂಗಲ್ ಚಂಡಮಾರುತದ ಎಫೆಕ್ಟ್ಗೆ ಮಳೆ ಹೆಚ್ಚಾಗಿದೆ, ರಸ್ತೆಗಳೆಲ್ಲ ಜಲಾವೃತವಾಗಿದ್ದಾವೆ. ಯಾವುದೇ ಸಂದರ್ಭದಲ್ಲೂ ಕೂಡ ಏನೇ ಅನಾಹುತಗಳು ಸಂಭವಿಸಬಾರದು ಅನ್ನುವಂಥ ನಿಟ್ಟಿನಲ್ಲಿ NDRF ಹಾಗೂ SDRF ಸಿಬ್ಬಂದಿ ಕೂಡ ಸರ್ವಸನ್ನದ್ಧವಾಗಿದ್ದಾರೆ.
அந்த இடம் நல்லா இருக்கு. இது வேஸ்ட். அப்புறம் அந்த இடம் பார்த்தியா? இடம் சரியா இருக்கு. இறங்கிட்டு அதுல போய் வண்டியிலே போயிடலாம் வா. பா, அருமையா இருக்கு பாருங்க.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.